ಕೈ ಯಾಕ ಖಾಲಿ ಕಾಣಕತ್ತೈತಲ್ಲ?
ಫೋನ್ ಚಾರ್ಜ್ ಇದ್ದಿದ್ದಿಲ್ಲ, ಚಾರ್ಜ್ ಹಚ್ಚಿ ಬಂದೇನ್ರಿ.
ಬಳಿ ಯಾಕೆ ಹಾಕೊಂಡಿಲ್ಲ ಅಂತ ಕೇಳಾಕತ್ತೇನ್ ನಾನ.
ಯಾವ್ದಾವ್ದೋ ಮಗುನ ನನ್ ಕೈಲಿ ಕೊಟ್ಬಿಟ್ಟು ನನ್ನ ಆಸ್ತಿ ಪಟಾಯಿಸ್ಬಿಡೋಣ ಅಂತ.
ಏನ್ ಆಸ್ತಿ ಇದೆ ನಿಮ್ಮ ಹತ್ರ?
ಅಂಡರ್ವೇರ್ ಕಂಪನಿ.
ಅಯ್ಯೋ, ಅದು ಅಂಡರ್ ವೇರ್ ಕಂಪನಿ ಅಲ್ಲ, ಹಾರ್ಡ್ವೇರ್ ಕಂಪನಿ.
ಚೇಂಜ್ ಮಾಡ್ಬಿಟ್ಟ, ನಂಗೆ ಹೇಳಲೇ ಇಲ್ಲ.
ಅಯ್ಯೋ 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 ಅಯ್ಯೋ.
ಏ ಬಾಯ್ಲೆ.
ನಿಮ್ಮ ಸ್ವಂತ ಊರು ಯಾವುದು?
ಸ್ವಂತ ಊರಿಗೆ ಕಳಿಸ್ತು ದೊಡ್ಡ ಮನ್ಸಲ್ಲ ಸ್ವಾಮಿ, ನಾವು ಸ್ವಂತ ಅಂತ ಒಂದ್ ಸಣ್ಣ ಗುಡಿಸ್ಲಿದೆ.
Okay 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 okay. ನಿಮ್ಮ ಅಪ್ಪ ಏನ್ ಮಾಡ್ತಾರೆ?
ನಮ್ಮಮ್ಮ ಹೇಳಿದ ಕೆಲಸ ಮಾಡ್ತಾರಪ್ಪ.
ನಿಮ್ಮ ಅಮ್ಮ ಏನ್ ಮಾಡ್ತಾರೆ?
ರೀಲ್ಸ್ ಮಾಡ್ತಾರೆ, ಅಪ್ಲೋಡ್ ಮಾಡ್ತಾರೆ, ರೀಲ್ಸ್ ಮಾಡ್ತಾರೆ, ಅಪ್ಲೋಡ್ ಮಾಡ್ತಾರೆ.
ಏ, ಡಾಕ್ಟರ್ ಕಡೆ ಹೋಗಿದ್ದಲ್ಲ, ಏನಂದ್ರ?
ಏನಿಲ್ಲ, ಮನ್ಯಾಗ ಜಂಜಟ್ ಭಾಳ ಆಗೈತಿ, ರೆಸ್ಟ್ ಮಾಡ್ರಿ ಒಂದ್ ತಿಂಗಳ ಅಂತ ಹೇಳಾರ. ಅದಕ್ಕೆ ಸಿಂಗಾಪುರ್, ಮಲೇಷಿಯಾ ಹೋಗ್ಬಾ ಅಂತ ಹೇಳಾರ. ಎಲ್ಲಿ ಹೋಗುನು?
ಬ್ಯಾರೆ ಡಾಕ್ಟರ್ ಕಡೆ.
ಹಲೋ ಮೇಡಮ್, ಇದು ಬಿಜಾಪುರ ರೇಡಿಯೋ FM ಏನ್ರಿ?
ಹಾ, ಹೇಳ್ರಿ ಮೇಡಮ್, ಏನಾಗ್ಬೇಕಾಗಿತ್ತು?
ಅದೇ ರೀ ಮೇಡಮ್, ಏನೂ ಇಲ್ರಿ, ಇಲ್ಲಿ ಬಿಜಾಪುರ ಮಾರ್ಕೆಟ್ದಾಗ ನನಗೊಂದು ಪ್ಯಾಕೆಟ್ ಸಿಕ್ಕೈತ್ರಿ. ಅದ್ರೊಳಗೆ ಒಂದು 15,000 ರೂಪಾಯಿ, ಒಂದು ಬಂಗಾರ ಚೈನ್ ಐತೆ ನೋಡ್ರಿ. ಹಂಗೆ ಅವ್ರದ್ದೊಂದು ID ಐತ್ರಿ. ID ಒಳಗೆ ಹೆಸ್ರ ಬಸವರಾಜ ಆದ್ ನೋಡ್ರಿ.
ವಾವ್, ಸೂಪರ್ ರೀ. ನಿಮ್ಮಂತ ಜನ ಆರ ಅಂತ ಹೇಳಿ ಮಳಿ ಬೆಳಿ ಆಲಾಗತ್ತದ ನೋಡ್ರಿ. ಸೂಪರ್ ಸೂಪರ್ ರೀ. ಅದೇನ್ ವಾಪಸ್ ಕೊಡ್ಬೇಕಲ್ಲತ್ರೇನ್ ಮೇಡಮ್?
ಅಯ್ಯ, ಇಲ್ರಿ.
ಮತ್ತೆ?
ಮತ್ತೇನಿಲ್ರಿ, ಬಸವರಾಜ್ ಸಲುವಾಗಿ ಒಂದು ದುಕ್ಕಿನ ಹಾಡ ಹಾಕಿಬಿಡ್ರಲ್ಲ.
ಹಲೋ.
ಹೇಳಿ ಮೇಡಮ್.
ಜಯನಗರ ಪೊಲೀಸ್ ಸ್ಟೇಷನ್ ಇದು?
ಹೌದು.
ಸಿಗ್ನಲ್ ಅಲ್ಲಿ ಕ್ಯಾಮ್ರಾ ವರ್ಕ್ ಆಯ್ತಾ ಅದ?
ವರ್ಕ್ ಆಗ್ತಿದೆ ಮೇಡಮ್.
ಹಂಗೆ ಪಾನಿಪುರಿ ಅಂಗಡಿ ಓಪನ್ ಆಗೈತೆ, ನೋಡ್ಬಿಟ್ಟು ಹೇಳ್ತೀರಾ?
ಇಡಮ್ಮ ಫೋನ.